ವ್ಯಾಸರಾಜ ಪ್ರತಿಷ್ಠಿತ ಹಾಗೂ ಮುಖ್ಯ ಪ್ರಾಣದೇವರ ದಿವ್ಯ ಸನ್ನಿಧಾನ. ಇಲ್ಲಿ ವ್ಯಾಸರಾಜರು ಹಾಗೂ ಬ್ರಹ್ಮಣ್ಯ ತೀರ್ಥರು, ಶ್ರೀಪಾದರಾಜರು ಮೂರು ಜನ ಯತಿವರೇಣ್ಯರು ಕೂಡ ಇಲ್ಲಿ ಈ ಜಾಗದಲ್ಲಿ ನಡೆದಾಡಿರುವಂಥ ಸ್ಥಳ. ಮುಖ್ಯವಾಗಿ ಬ್ರಹ್ಮಣ್ಯ ತೀರ್ಥರ ಮುಖ್ಯ ಶಿಷ್ಯರಾಗಿ ಹುಟ್ಟಿದಾಗಿನಿಂದಲೂ ಕೂಡ ಬ್ರಹ್ಮಣ್ಯ ತೀರ್ಥರನ್ನೇ ವ್ಯಾಸರಾಜನ ಶುಶ್ರೂಷೆ ಮಾಡಿ ಬೆಳೆಸಿ ದೊಡ್ಡವರನ್ನು ಮಾಡಿ ಶಾಸ್ತ್ರಾಧ್ಯಯನವೆಲ್ಲವನ್ನು ಮಾಡಿಸಿ ಅವರೇ ಕೂಡ ಆಶ್ರಮವನ್ನು ಕೊಟ್ಟಿರ್ತಾರೆ. ವ್ಯಾಸರಾಜರು ಕೂಡ ಬಹಳ ಆ ವಯಸ್ಸಿನಲ್ಲೇ ಕೂಡ ಎಲ್ಲ ವಿದ್ಯೆಗಳನ್ನು ಕರತಲಾಮುಖ ಮಾಡಿಕೊಂಡು ದೇಶಾದ್ಯಂತ ಸಂಚಾರ ಮಾಡುವಾಗ ತಿರುಪತಿ ಕ್ಷೇತ್ರಕ್ಕೆ ಹೋಗ್ತಾರೆ. ಅಲ್ಲಿ ಹೋದಂಥ ಸಮಯದಲ್ಲಿ ಅಲ್ಲಿನ ಒಂದು ಅರ್ಚಕ ವೃಂದದ ಒಬ್ಬರ ನಿತ್ಯ ಪೂಜೆ ಮಾಡತಕ್ಕಂಥ ಒಬ್ಬರ ಅರ್ಚಕರೇ ಕೂಡ ಅಲ್ಲಿ ನಿಧನ ಹೊಂದಿರ್ತಾರೆ. ಆಗ ಅವರ ಮಗ ಬಹಳ ಸಣ್ಣವನಿರ್ತಾನೆ, ಅವನ ಕೈಲಿ ಅದು ಪೂಜೆ ಮಾಡಲಿಕ್ಕೆ ಆಗೋದಿರ್ತಿರ್ಲಿಲ್ಲ. ಅಂಥ ಸಂದರ್ಭದಲ್ಲಿ ತಾವು ಹೋದಾಗ ಅಲ್ಲಿ ಪೂಜೆ ಮಾಡೋದು ಭಾಳ ಅನಿವಾರ್ಯ ಆಗಿತ್ತು. ಪೂಜೆ ನಿಂತೋಗುವಂಥ ಸಂದರ್ಭ ಬಂದ್ಬಿಟ್ಟಿರುತ್ತೆ. ಆ ಕಾರಣದಿಂದ ಅವರು ನಾನೇ ಯಾರು ಆ ಹುಡುಗ ಇದಾಗೋ ತನಕ ನಾನು ಇಲ್ಲಿ ಶ್ರೀನಿವಾಸ ದೇವರ ಸೇವೆಯನ್ನು ಮಾಡ್ತೇನೆ ಅಂತೇಳಿ ಅಲ್ಲೇ ಕೂಡ 12 ವರ್ಷಗಳ ಕಾಲ ತಿರುಪತಿಯಲ್ಲಿ ಸೇವೆಯನ್ನು ಪೂಜೆಯನ್ನು ಮಾಡಿರ್ತಾರೆ. ತದನಂತರವಾಗಿ ಆ ಹುಡುಗ ಯೋಗ್ಯ ಒಂದು ಉಪನಯನಾದಿಗಳೆಲ್ಲ ಮುಗಿಸ್ಕೊಂಡು ತಾನು ಪೂಜೆಗೆ ಸಿದ್ಧನಾಗಿರುವಂಥ ಸಂದರ್ಭದಲ್ಲಿ ಅವರಿಗೆ ಬಿಟ್ಟುಕೊಟ್ಟು ಮತ್ತು ಕರ್ನಾಟಕದಾದ್ಯಂತ ಎಲ್ಲ ಸ್ಥಳಗಳಲ್ಲಿ ಕೂಡ ಸಂಚಾರ ಮಾಡ್ತಾ ಬರ್ತಾರೆ. ಸಂಚಾರ ಮಾಡಿ ಬಂದಂಥ ಕಾಲದಲ್ಲಿ ಎಲ್ಲ ತಮಗೆ ಎಲ್ಲೆಲ್ಲಿ ಪ್ರತಿಷ್ಠೆ ಮಾಡಬೇಕು ಅಂತ ಪ್ರೇರಣೆ ಆಗ್ತದೋ ಅಲ್ಲೆಲ್ಲ 732 ಪ್ರಾಣದೇವರನ್ನ ಪ್ರತಿಷ್ಠೆ ಮಾಡ್ತಾರೆ. ಮುಖ್ಯವಾಗಿ ಇಲ್ಲಿ ಶ್ರೀನಿವಾಸ ದೇವರನ್ನ ಪ್ರತಿಷ್ಠೆ ಮಾಡಬೇಕು ಅಂತರಲ್ಲಿ ಮನಸ್ಸಿಗೆ ಬಂದು ಸಾಲಿಗ್ರಾಮ ಶಿಲಾರೂಪಿಯಾದ ಚತುರ್ಭುಜ ಹಸ್ತ ಶ್ರೀನಿವಾಸ ದೇವರನ್ನು ಇಲ್ಲಿ ಪ್ರತಿಷ್ಠೆ ಮಾಡಿ ನಿತ್ಯ ತಾವೇ ಪೂಜೆ ಕೈಂಕರ್ಯಗಳನ್ನು ನಡೆಸ್ತಾ ಇರ್ತಾರೆ. ಹಾಗೂ ಇಲ್ಲಿ ವಿಶೇಷವಾಗಿ ಮೂರು ಗ್ರಂಥಗಳನ್ನ ರಚನೆ ಮಾಡಿರತಕ್ಕಂಥ ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವ ಅಂತೇಳಿ ಮೂರು ವ್ಯಾಸತ್ರಯಗಳು ಅಂತ ಮೂರು ಗ್ರಂಥಗಳನ್ನು ಬರೆದಿರ್ತಾರೆ. ಆ ಗ್ರಂಥಗಳಲ್ಲಿ ಒಂದು ತರ್ಕತಾಂಡವನ್ನು ರಚನೆ ಇಲ್ಲೇ ಮಾಡಿರ್ತಕ್ಕಂಥ ಸ್ಥಳ ಅಂತೇಳಿ ಉಲ್ಲೇಖ ಇದೆ. ಜೊತೆಗೆ ಈ ಜಾಗದಲ್ಲಿ ತೊಟ್ಟಿಲು ಸೇವಾ ಹಾಗೂ ದರ್ಬಾರು ಮಾಡ್ತಕ್ಕಂಥ ಒಂದು ಸ್ಥಳ. ಇಲ್ಲಿ ತೊಟ್ಟಿಲು ಪೂಜೆನೂ ಮಾಡ್ತಾಯಿದ್ರು ಅಂತ ವ್ಯಾಸರಾಜರು. ಮತ್ತು ಅಲ್ಲಿ ಕೂಡ ದರ್ಬಾರು ಕೂಡ ಅಲ್ಲೇ ನಡೆಸ್ತಾ ಇದ್ರು. ಅದಕ್ಕೋಸ್ಕರ ಅದು ಸಭಾ ಮಂಟಪ ಅಂತೇಳಿ ಅನುಷ್ಠಾನ ಮಾಡ್ತಾರೆ. ಅಲ್ಲಿ ಪ್ರವಚನ, ಜ್ಞಾನ ಕಾರ್ಯ, ಜ್ಞಾನ ಸತ್ಕಾರ್ಯಗಳೆಲ್ಲ ಕೂಡ ಆ ಕಟ್ಟೆ ಮೇಲೆ ಮಾಡುವಂಥ ಪದ್ಧತಿ. ಇಲ್ಲಿ ವಿಶೇಷವಾಗಿ ಅವರ ಮೂರು ಯತಿತ್ರಯಗಳ ಪಾದಧೂಳಿ ಇರೋದ್ರಿಂದ ಸಾಕ್ಷಾತ್ ತಿರುಪತಿಯಲ್ಲಿ ದರ್ಶನ ಮಾಡಿದರೆ ಏನು ಪುಣ್ಯನೋ ಅಷ್ಟು ಪುಣ್ಯ ಇಲ್ಲಿ ಬರ್ತದೆ. ಕಾರಣ, ವ್ಯಾಸರಾಜರಲ್ಲಿ ಪೂಜೆ ಮಾಡಿ ಬಂದ ತಕ್ಷಣವೇ ಇಲ್ಲಿ ವ್ಯಾಸರ ಶ್ರೀನಿವಾಸ ದೇವರನ್ನು ಪ್ರತಿಷ್ಠೆ ಮಾಡಿರುವಂಥದ್ದು. ಆದ್ದರಿಂದ ಎಲ್ಲರೂ ಕೂಡ ದಿವ್ಯ ಸನ್ನಿಧಾನ, ಬಹಳ ಶ್ರೇಷ್ಠವಾದಂಥ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ನಿತ್ಯವೂ ಕೂಡ ವಿವಿಧ ತಿರುಪತಿಯ ಪದ್ಧತಿಯಂತೆಯೇ ಶುಕ್ರವಾರನೇ ಇಲ್ಲಿ ವಿಶೇಷ ಪೂಜೆ, ಅಲಂಕಾರ ಸೇವೆಗಳು. ಶನಿವಾರ ಕೂಡ ಶ್ರೀನಿವಾಸ ದೇವರ ವಾರ ಆಗಿರೋದು, ಶನಿವಾರ ಕೂಡ ವಿಶೇಷ ಸೇವೆಗಳೆಲ್ಲ ನಡೀತಾ ಇರ್ತದೆ. ಪುರಂದರ ಮಂಟಪ ಅಂತ ಇದಕ್ಕೆ ಹೆಸರು. ಇಲ್ಲಿ ಹಂಪಿ ಬಿಟ್ಟರೆ ಇದೇ ಎರಡನೇ ಪುರಂದರ ಮಂಟಪ ಅಂತ ಕರೀತಾರೆ. ಇಲ್ಲಿ ವ್ಯಾಸರಾಯರು ನಿತ್ಯ ಓಡಾಡಿ ಇಲ್ಲಿ ಗ್ರಂಥಗಳನ್ನು ರಚನೆ ಮಾಡಿರುವಂಥ ಸ್ಥಳ. ಒಮ್ಮೆ ಹೀಗೆ ಪುರಂದರದಾಸರು ಸಂಚಾರ ನಗರ ಸಂಕೀರ್ತನೆಗೆ ಬರೋ ಕಾಲಕ್ಕೆ ಇಲ್ಲಿ channapattana ಗ್ರಾಮಕ್ಕೆ ಬಂದು ನಗರ ಸಂಕೀರ್ತನೆ ಮಾಡ್ತಾ ಇರ್ತಾರೆ. ಆಗ ಆ ಸಂದರ್ಭದಲ್ಲಿ ಇಲ್ಲಿನ ಒಬ್ಬರ ಊರಿನ ಮುಖ್ಯಸ್ಥರು ಅವ್ರನ್ನ ಬಹಳ ಆದರದಿಂದ ಬರಮಾಡಿಕೊಂಡು ಅವರ ದೇವರ ನಾಮಗಳನ್ನೆಲ್ಲ ಕೇಳಿ ಬಹಳ ಸಂತುಷ್ಟರಾಗಿ ಅವರಿಗೇನೋ ಈ ಗ್ರಾಮವನ್ನು ಒಂದು ದಾನವಾಗಿ ಕೊಡಬೇಕು ಅಂತ ಅವರಿಗೆ ಮನಸ್ಸಿಗೆ ಪ್ರೇರಣೆ ಆಗ್ತದೆ. ಆಮೇಲೆ ಅವರು ಪುರಂದರದಾಸರಿಗೆ ಈ ಗ್ರಾಮವನ್ನು ಅವರು ನಾವು ನಿಮಗೆ ದಾನವಾಗಿ ಕೊಡ್ತಾ ಇದ್ದೀವಿ, ನೀವು ಸ್ವೀಕಾರ ಮಾಡಬೇಕು ಅಂತಾರೆ. ಆಗ ಪುರಂದರದಾಸರು, ಅಯ್ಯಪ್ಪ ನಾನು ಹರಿದಾಸನಪ್ಪ, ನಾನು ನಗರ ಸಂಕೀರ್ತನೆ ಮಾಡ್ಕೊಂಡು ಊರೂರು ಅಡ್ಡಾಡೋನು, ಹಂಗಾಗಿ ನಾನು ತೊಗೊಂಡು ಏನು ಮಾಡಲಿ ಅಂತ. ಇಲ್ಲ, ನಮಗೆ ಪ್ರೇರಣೆ ಆಗಿದೆ, ನೀವೇನೋ ತೊಗೊಳ್ಬೇಕು, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವು ಅದನ್ನು ಸ್ವೀಕಾರ ಮಾಡಬೇಕು. ಕೊನೆಗೆ ಆಯ್ತಪ್ಪ ನಾನು ತೊಗೊಳ್ತೀನಿ ಅಂತೇಳಿ ಗ್ರಾಮವನ್ನು ಅವ್ರು ತೊಗೊಂಡು, ಅದು ಅದೇ ಕಾಲದಲ್ಲಿ ವ್ಯಾಸರಾಯರು ಇಲ್ಲಿ ಅವರ ಗುರುಗಳಾಗಿ ಇಲ್ಲಿ ಓಡಾಡಿರ್ತಕ್ಕಂಥ ಸ್ಥಳ. ಅವರು ವ್ಯಾಸರಾಯರನ್ನ ಭೇಟಿಯಾದಾಗ ಅವರು ಪ್ರತಿನಿತ್ಯವೂ ಕೂಡ ಅಬ್ಬೂರಿನಿಂದ ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ದಿವಸ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡ್ತಿದ್ರಂತೆ. ಅದನ್ನು ಅರಿತು ಅವರು, ಇದನ್ನು ನಾನು ತೊಗೊಂಡು ಏನು ಮಾಡಲಿ, ವ್ಯಾಸರಾಯರಿಗೆ ಈ ಗ್ರಾಮವನ್ನು ದಾನವಾಗಿ ಕೊಟ್ಟರೆ ವಿಶೇಷವಾಗಿ ಅವ್ರನ್ನ ಒಳ್ಳೆಯದಕ್ಕೆ ಅದು ಉಪಯೋಗ ಆಗ್ತದೆ ಅಂಥೇಳಿ ಅವರಿಗೆ ವ್ಯಾಸರಾಯರಿಗೆ ದಾನವನ್ನು ಕೊಡ್ತಾರೆ. ಅವರು ಮಾರ್ಗ ಮಧ್ಯದಲ್ಲಿ 12 ವರ್ಷಗಳ ಕಾಲ ಹಿಂದೆ ತಿರುಪತಿಯಲ್ಲವರು ಪೂಜೆಯನ್ನು ಗೈದು ಬಂದಿರ್ತಾರೆ. ಅದು ತದನಂತರದಲ್ಲಿ ಅವರು ಇಲ್ಲಿ ಬಂದು ಶ್ರೀನಿವಾಸ ದೇವರ ಪ್ರತಿಷ್ಠೆ ಮಾಡಬೇಕು ಅಂತ ಅವರಿಗೆ ಮನಸ್ಸಿನಲ್ಲಿ ಪ್ರೇರಣೆಯಾಗಿ ಈ ಗ್ರಾಮದಲ್ಲಿ ಶ್ರೀನಿವಾಸ ದೇವರನ್ನು ಪ್ರತಿಷ್ಠೆ ಮಾಡ್ತಾರೆ. ಆಮೇಲೆ ನಿತ್ಯವೂ ಕೂಡ ಈ ಪುರಂದರ ಮಂಟಪದಲ್ಲಿ ನಿತ್ಯ ಇಲ್ಲಿ ಪೂಜಾಗೃಹ ಅಂತ ಏನಿದೆ ಅಲ್ಲಿ ನಿತ್ಯವೂ ಕೂಡ ಅವರು ಪೂಜೆ ಕೈಂಕರ್ಯವನ್ನು ಜಪ ತಪ ಅನುಷ್ಠಾನಗಳನ್ನ ಮಾಡ್ಕೊಳ್ತಾಯಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಪುರಂದರದಾಸರು ಅವರ ಪೂಜಾ ಕಾಲದಲ್ಲಿ ಗಾಯನ ಸೇವೆ ಹಾಗೂ ನರ್ತನ ಸೇವೆಯನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಸ್ವತಃ ಗೋಪಾಲಕೃಷ್ಣ ದೇವರು ಕೂಡ ಅವರ ಭಕ್ತಿಗೆ ಮೆಚ್ಚಿ ಇಲ್ಲಿ ನರ್ತನ ಮಾಡಿರೋದು ಅನ್ನೋದು ಒಂದು ಉಲ್ಲೇಖ, ಒಂದು ಸ್ಥಾನ, ಒಂದು ಹೆಸರು ಕೂಡ ಇದೆ. ಆದ್ದರಿಂದ ಇದಕ್ಕೆ ವ್ಯಾಸರಾಯರ ಪೂಜಾಗೃಹ ಹಾಗೂ ಪುರಂದರ ಮಂಟಪ ಅಂತೇಳಿ ಕರೀತಾರೆ. ಇದರೊಳಗೆ ಆ ಕಂಬದ ಬದಿಯಲ್ಲಿ ಪ್ರಾಣದೇವರಿದ್ದಾರೆ, ಇಲ್ಲಿ ಗರುಡದೇವರಿದ್ದಾರೆ, ಕೆಳಗಡೆ ವ್ಯಾಸರಾಯರಿದ್ದಾರೆ ಕೆಳಭಾಗದಲ್ಲಿ. ಅದು ಪುರಂದರ ಮೂರ್ತಿ, ಪುರಂದರ ವಿಠ್ಠಲ ಮೂರ್ತಿ ಮತ್ತು ವಿಜಯದಾಸರ ಮೂರ್ತಿ 1984ನೇ ಇಸ್ವಿಯಲ್ಲಿ ಆಗಿನ ಕುಂದಾಪುರ ವ್ಯಾಸರ ಮಠಾಧೀಶರಾದ ಶ್ರೀಪಾದಂಗಳ ಲಕ್ಷ್ಮೀಶ ತೀರ್ಥರ ಅವರ ಹೆಸರು, ಅವರ ಕೈಯಿಂದ ಇದು ಪ್ರತಿಷ್ಠೆ ಮಾಡಿರುವಂಥದ್ದು. ಆವಾಗ ಗೋಪಾಲದಾಸರು ಅಂತೇಳಿ ಯಲಹಂಕದಲ್ಲಿ ಇದ್ದಂಥ ಅವರು ಬಹಳ ಹರಿಕತೆ ದಾಸರು ವಿದ್ವಾಂಸರು ಆಗಿದ್ದರು. ಅವರು ಇಲ್ಲಿ ನೋಡ್ಕೊಳ್ಳೋ ಕಾಲಕ್ಕೆ ಇದನ್ನು ಪ್ರತಿಷ್ಠೆ ಮಾಡಿರುವಂಥದ್ದು. ಹೀಗೆ ಬರುವ ಕಾಲದಲ್ಲಿ ಇದು ವ್ಯಾಸರಾಯರ ಪೂಜಾಗೃಹ ಅಂತ ಕರೀತಾರೆ. ಇಲ್ಲಿ ವ್ಯಾಸರಾಯರು ನಿತ್ಯವೂ ಕೂಡ ತಮ್ಮ ಅನುಷ್ಠಾನ, ಪೂಜೆ ಇವನ್ನೆಲ್ಲ ಮಾಡ್ತಾ ಇದ್ದಂಥ ಸ್ಥಳ. ಇದೇ ಸಂದರ್ಭದಲ್ಲಿ ಇಲ್ಲೆಲ್ಲರೂ ಕೂಡ ಪುರಂದರದಾಸರು ಬಹಳ ಅನನ್ಯ ಭಕ್ತಿಯಿಂದ ಇಲ್ಲಿ ಅವರ ಗಾಯನವನ್ನು ಮಾಡಿರ್ತಕ್ಕಂಥ ಸ್ಥಳ. ಇಲ್ಲಿ ಎಲ್ಲರೂ ಕೂಡ ಬಂದರು ಇಲ್ಲಿ ಜಪತಪ ಅನುಷ್ಠಾನಗಳನ್ನ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಭಾಳ ಸಿದ್ಧಿ ಆಗ್ತದೆ ಅಂತೇಳಿ. ಆದ ಕಾರಣ ಇದಕ್ಕೆ ಪುರಂದರ ಮಂಟಪ ಅಂತ ಕರೀತಾರೆ. ಭಾಳ ಶ್ರೇಷ್ಠವಾದ ಜಾಗ. ಇಲ್ಲಿ ಮೂರು ಜನ ಯತಿವರೇಣ್ಯರು ನಡೆದಾಡಿರುವಂಥ ಸ್ಥಳ, ಶ್ರೀಪಾದರಾಜರು, ವ್ಯಾಸರಾಜರು, ಬ್ರಹ್ಮಣ್ಯ ತೀರ್ಥರು. ಆದ್ದರಿಂದ ಇದು ಕ್ಷೇತ್ರ ಆಗ್ತದೆ, ಶ್ರೀನಿವಾಸ ಕ್ಷೇತ್ರ, ದಿವ್ಯ ಸನ್ನಿಧಾನ. ಅಲ್ಲಿ ಮುಖ್ಯ ಪ್ರಾಣದೇವರು ಕೂಡ ಅವರ ಕೈಯಿಂದಲೇ ಉದ್ಭವ ಆಗಿರ್ತಕ್ಕಂಥ ಪ್ರಾಣದೇವರು ಕೂಡ ಇದ್ದಾರೆ. ಅಲ್ಲಿ ನಿತ್ಯವೂ ಕೂಡ ಪೂಜಾ ಕೈಂಕರ್ಯಗಳೆಲ್ಲ ನಡೀತಾ ಇರ್ತದೆ. ಈಗ ಈ ಎಲ್ಲ ವೃತ್ತಾಂತಗಳು ಇಲ್ಲಿಯ ಒಂದು ಮಹತ್ವದ ಒಂದು ವಿಶೇಷ. ಅದೇ ಇದು ಇಲ್ಲಿ ಎದುರುಗಡೆ ಪ್ರಾಣದೇವರಿದ್ದಾರೆ ನೋಡಿದ್ರೆ, ಅಲ್ಲಿ ಮೇಲೆ ಗರುಡ ದೇವರಿದ್ದಾರೆ ಇಲ್ಲಿ ಕಂಬದಲ್ಲಿ, ಕೆಳಗಡೆ ವ್ಯಾಸರಾಯರಿದ್ದಾರೆ. ಇಲ್ಲಿ ಮೂರು ಕೂಡ ನಿತ್ಯದಲ್ಲೂ ಕೂಡ ಮಡಿಯಲ್ಲಿ ದೇವರ ಇದರಲ್ಲಿ ಪೂಜಾ ಕೈಂಕರ್ಯಗಳೆಲ್ಲ ನಡೀತದೆ. ಇಲ್ಲಿ ಬಂದವರ ಭಕ್ತರುಗಳೆಲ್ಲ ತಮ್ಮ ಅನುಷ್ಠಾನ ಜಪವನ್ನು ಮಾಡಿಕೊಂಡು ಬಹಳ ಆನಂದಪಟ್ಟು ಜಾಗ ತುಂಬ ಸಂತೋಷಪಟ್ಟು ಹೋಗುವಂಥ ಸ್ಥಳ ಆಗಿದೆ. ಪುರಾತನದ್ದೇ, ಯಾವ 550-600 ವರ್ಷದ ಇತಿಹಾಸ ಇರುವಂಥ ಈ ಗುಡಿ ಭಾಳ ಜಾಗೃತ ಸ್ಥಳ. ಯಾರು ತಮಗೆ ಇಲ್ಲಿ ಬಂದು ಹೋಗುವಂಥವ್ರಿದ್ದರೆ ಇದನ್ನು ಸರ್ಚ್ ಮಾಡಿಕೊಂಡು ಇಲ್ಲಿ ಬಂದು ನೋಡಿಕೊಂಡು ಹೋಗ್ಬೋದು. ಇಲ್ಲಿ Varadarajaswamy temple ಅಂತಂದರೆ, ದೇವಸ್ಥಾನ ಅಂತಂದರೆ ಎಲ್ಲರೂ ಇದಾಗ್ತದೆ. ಅಲ್ಲಿ ಬಂದು ಇಲ್ಲಿ ದರ್ಶನವನ್ನು ಮಾಡ್ಬೋದು. ಕುಂದಾಪುರ ವ್ಯಾಸರಾಜ ಮಠ, ಅಬ್ಬೂರು ಕ್ಷೇತ್ರ. ಇದು ಹೊರಭಾಗದ ಒಂದು ದೃಶ್ಯ. ವ್ಯಾಸರಾಯರು ಆಗಿನ ಕಾಲದಿಂದ ವ್ಯಾಸರಾಯರೇ ಬಳಸ್ತಿರ್ತಕ್ಕಂಥ ಬಾವಿ. ಅವರು ನಿತ್ಯ ಪೂಜಾ ಕೈಂಕರ್ಯಗಳಿಗೆ ಈ ತೀರ್ಥವನ್ನೇ ಬಳಸಿ ಶ್ರೀನಿವಾಸ ದೇವರಿಗೆ ಅಭಿಷೇಕ ಹಾಗೂ ನೈವೇದ್ಯಗಳನ್ನೆಲ್ಲ ಈ ನೀರಿನಿಂದಲೇ ಮಾಡ್ತಾ ಇದ್ದಂಥದ್ದು. ಅದು ವ್ಯಾಸತೀರ್ಥ ಅಂತೇಳಿ ಈ ಬಾವಿಗೆ ಹೆಸರು. ಇದು ವ್ಯಾಸರಾಯರ ಕೈಯಲ್ಲಿ ಪ್ರತಿಷ್ಠೆ ಆಗಿರತಕ್ಕಂಥ ಉದ್ಭವ ಮೂರ್ತಿ ವ್ಯಾಸರಾಯ ಮುಖ್ಯ ಪ್ರಾಣದೇವರು. ಬಾಲದಲ್ಲಿ ಗಂಟೆ ಇರತಕ್ಕಂಥದ್ದು ವ್ಯಾಸರಾಜರ ಒಂದು ವಿಶೇಷ ಕುರುಹು. ಜೊತೆಗೆ ರೌದ್ರಿನಾಮ ಸಂವತ್ಸರದ ಒಂದೇ ವರ್ಷದಲ್ಲಿ ಕರ್ನಾಟಕದಾದ್ಯಂತ ವ್ಯಾಸರಾಯರ ಸಂಚಾರ ಮಾಡಿ 732 ಪ್ರಾಣದೇವರನ್ನ ಪ್ರತಿಷ್ಠೆ ಮಾಡ್ತಾರೆ. ಅವರ ಕೈಯಿಂದ ಉದ್ಭವ ಆಗಿರತಕ್ಕಂಥ ಬಾಲದಲ್ಲಿ ಗಂಟೆ ಇರುವಂಥ ವಿಶೇಷವಾದಂಥ ಪ್ರಾಣದೇವರನ್ನ ಅವರು ಪ್ರತಿಷ್ಠೆ ಮಾಡಿರ್ತಾರೆ. ಅದರಲ್ಲೂ ಇದು ಮುಖ್ಯವಾದಂಥ ಇದು ಒಂದು ಜಾಗ. ಅದು ಒಡಮೂಡಿರ್ತಕ್ಕಂಥ ಮುಖ್ಯ ಪ್ರಾಣದೇವರು. ನಿತ್ಯ ಇಲ್ಲಿ ಷೋಡಶೋಪಚಾರ ಪೂಜೆ, ನಿತ್ಯವೂ ಕೂಡ ದೇವರಿಗೆ ಮಧುಅಭಿಷೇಕ ಇದೆಲ್ಲ ಇಲ್ಲಿ ನಡೀತಾ ಇರ್ತದೆ. ಭಾಳ ವಿಶೇಷ, ಭಾಳ ಸಾನ್ನಿಧ್ಯ ಇರುವಂಥ ಪ್ರಾಣದೇವರು. ಏನೇ ಅಂದುಕೊಂಡ್ರೂ ಕೂಡ ಇಲ್ಲಿ ಕೆಲಸ ಕಾರ್ಯಗಳೆಲ್ಲ ತುಂಬ ಸುಸೂತ್ರವಾಗಿ ಆಗ್ತದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ವ್ಯಾಸರಾಜರು ಪ್ರತಿನಿತ್ಯ ಅವರು ಇಲ್ಲಿ ಪೂಜೆ ಆದ ಕಾಲದಲ್ಲಿ ಅಂಗಾರದಲ್ಲಿ ಪ್ರಾಣದೇವರನ್ನ ಬರಿತಾ ಇದ್ದಂಥ, ಬರೀತಿರೋ ಕಾಲಕ್ಕೆ ಎಲ್ಲ ಪ್ರಾಣದೇವರಲ್ಲಿ ಒಡಮೂಡ್ತಾ ಇದ್ದಿರ್ತಕ್ಕಂಥ ಪರಮ ದಿವ್ಯ ಭಕ್ತಿಯುತವಾದಂಥ ಅವರ ಭಕ್ತಿಗೆ ಮೆಚ್ಚಿ ಪ್ರಾಣದೇವರು ಒಡಮೂಡ್ತಾ ಇದ್ದರು. ಹಾಗಾಗಿ ಎಲ್ಲ ಕಡೆ ಅವರು ಪ್ರಾಣದೇವರು ಪ್ರತಿಷ್ಠೆ ಮಾಡ್ಕೊಂಡ್ಬಂದಿರೋಂಥದ್ದು. ಇಲ್ಲಿ ಮುಂಭಾಗದಲ್ಲಿ ಕುಂದಾಪುರ ವ್ಯಾಸರಾಜ ಮಠಾಧೀಶರಾದ ಲಕ್ಷ್ಮೀ ಪ್ರಸನ್ನ ತೀರ್ಥರವರ ಮೂಲ ಬೃಂದಾವನ. ಇದು ಋಷಿಪಂಚಮಿ ದಿವಸ, ನಾಳೆ ಬರೋ ಋಷಿಪಂಚಮಿ ದಿವಸ ಆರಾಧನೆ ಆಗುತ್ತೆ. ಆಮೇಲೆ ಇಲ್ಲಿ ನಾಗಪ್ರತಿಷ್ಠೆ ಮುಂಚೆಯಿಂದನೂ ಹಳೆಯ ಒಂದು ಇದರಲ್ಲಿ ನಾಗಪ್ರತಿಷ್ಠೆ ಮಾಡಿರುವಂಥದ್ದು. ಭಾಳ ಜಾಗೃತವಾದಂಥ ಸ್ಥಳ.
ರ ನ ರ ನ ರ ನು ರೇ ನ ರೇ ರ ನ ರ ನ.